Authentic news nineteen में आपका स्वागत है। आइए देखते हैं आज की न्यूज।
ನಾನು I M Thoragal ಅಂತ ಹೇಳಿ ಹಿರಿಯ ಸಮಾಜ ಸೇವಕ ಹಾಗೂ ಹಿರಿಯ ರಾಜಕೀಯ ಧುರೀಣ. ಕಳೆದ ಮೂವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಒಡನಾಟವಿದೆ. ಆಮೇಲೆ ಒಂದು ಇಪ್ಪತ್ತೊಂದು ಸ್ಲಮ್ ಅದಾವು ಧಾರವಾಡ ಜಿಲ್ಲೆಯಲ್ಲಿ. ಆ ಸ್ಲಮ್ದ ಅಧ್ಯಕ್ಷನೂ ಇದ್ದೀನಿ. ಒಳ್ಳೆಯ ಸಮಾಜ ಸೇವಕ ಮಾಡುತ್ತಾ ಬಂದಿದ್ದೇನೆ. ಈಗ ನಾನು ಹೇಳಿ ಹೇಳಿ ಹೇಳ ಬಯಸ್ತೇನೆ ಅಂತ ಹೇಳಿದ್ರೆ, ಮೊನ್ನೆ ನಮ್ಮ ಹಳೆ Hubli ಭಾಗದ ವಿಶಾಲ್ ನಗರ್, ಸುಭಾಷ್ ನಗರ್, ಗುಡ್ಯಾಳ್ ರೋಡದಲ್ಲಿ ಒಂದು ಕಾಮಗಾರಿಯ ಕಾರ್ಯಕ್ರಮ ನಡೆದಿತ್ತು. ಆ ಕಾಮಗಾರಿ ಆ ಕಾಮಗಾರಿ ದೊಡ್ಡ ದೊಡ್ಡ ಬೃಹತ್ವಾದ ಕಾಮಗಾರಿ ಅದು. ಆ ಕಾಮಗಾರಿ ನಡೆದಾಗ ಕಾಮಗಾರಿ ನಮ್ಮ ಪಶ್ಚಿಮ ಭಾಗದ ಶಾಸಕರಾದ ಶ್ರೀ ಅರವಿಂದ್ ಬೆಲ್ಲದವರು ಈ ಕಾಮಗಾರಿಗೆ, ಸರ್ಕಾರಿ ಕಾಮಗಾರಿಗೆ ಕುರಾನ ಪಠಣದೊಂದಿಗೆ ಆ ಶುರು ಮಾಡಿದರು, ಚಾಲೂ ಮಾಡಿದರು, ಚಾಲನೆ ನೀಡಲಾಯಿತು ಅಂತ ಹೇಳಿ ಒಂದು ಆ, ದೋಷಮುಕ್ತವಾದ ಒಂದು ಅಪವಾದ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಯಾಕ್ರಿಪ್ಪ, ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಎಲ್ಲೇ ನಮ್ಮ ಗುದ್ಲಿ ಪೂಜಾ ನಡೀಲಿ, ಅಡಿಗಲ್ ಸಮಾರಂಭ ನಡೀಲಿ, ಹಾ ತೋ ಹನ್ಕಾಯಿ ತಗೊಂಬಾಪ, ಹನ್ಕಾಯಿ ಪೂಜಾ ಮಾಡ್ರಿ, ಇಲ್ಲದೆ ಪಾಠ ಮಾಡ್ರಿ, ಪೂಜಾ ಮಾಡ್ರಿ, ಹಾ ಏ ಮೌಲಿ ಬಾಯ್ ಬಾಯ್ ಶರೀಫ್ ಸಾಬ್ರ ಬರ್ರಿ, ನೀವು ಸ್ವಲ್ಪ ಒತ್ತಿ ಮಾಡ್ರಿ, ಹಾ ನೀವು ಬರ್ರಿಪ್ಪ ಹನ್ಕಾಯಿ ಪೂಜಾ ಮಾಡ್ರಿ, ಕುಕ್ಮ ಹಚ್ಚ ಭಂಡಾರ ಹಚ್ಚ್ರಿ. ಹಿಂಗೆಲ್ಲ ಒಂದು ನಮ್ಮ ಭಾರತೀಯ ಸಂಸ್ಕೃತಿ ಮೊದ್ಲಿಂದಲೂ ನಡೆದ ದಾರಿ ತರ ಇದೆ. ನೀವ್ ಯಾಕೆ ಇದನ್ನ ಅಸೂಯೆ ಪಡ್ತಾ ಇದ್ದೀರಿ ಅರವಿಂದ್ ಬೆಲ್ಲದವರೇ? ಯಾಕೆ ಏನಿದು? ಹಾ, ನಿಮಗೂ ನಾಗರಾಜ್ ಗೌರಿಗೂ ಏನು ವೈಯಕ್ತಿಕ ಇರ್ಬ ಇರ್ಬೋದು, ಆದ್ರೆ ಈ ಕಾಮಗಾರಿಗೆ ಅಡ್ಡಿ ಯಾಕೆ ಬರ್ತಾ ಇದ್ದೀರಿ? ನೀವು ಮಾಡುದು ನಿಮ್ ಕಾನ್ಸ್ಟಿಟ್ಯೂಟ್ ಇದು. ಹತ್ತು ಹನ್ನೆರಡು ವರ್ಷದಿಂದ ಜನ ಇಲ್ಲಿ ತತ್ತರಿಸಿದ್ದಾರೆ. ಹಾ, ಗುಡ್ಯಾಳ್ ರೋಡ್ದಲ್ಲಿ ಬ ತಗ್ಗು ದಿನ್ನಿ, ಹಾ ಭಯಂಕರ ಶಪಿಸುತ್ತಾ ಈ ಏರಿಯಾ ಶಾಸಕರು ಯಾರಪ್ಪ ಅಂತೇಳಿ ನಿಮ್ಗೆ ಶಪಿಸ್ಲಿಕ್ಕತ್ತಾರ ಅರವಿಂದ್ ಬೆಲ್ಲದವರೇ. ಇದು ನಿಮ್ಗೆ ಗೊತ್ತಿಲ್ಲ. ನಾ ಈ ಭಾಗದ ಲೀಡರ್ ಕೇಳ್ರಿ ಇಲ್ಲಿ ಬಲ್ಲ ಬಂದೆಲ್ಲ. ಹಾ, ಹಿಂಗೆಲ್ಲ ಮಾಡಬಾರ್ದು ನೀವು. ಯಾಕಂದ್ರೆ ನಿಮ್ಗೆ ಮನವರಿಕೆ ಆಗ್ಬೇಕಾದ್ರೆ ಗುಡ್ಯಾಳ ಗ್ರಾಮ ಪಂಚಾಯತಿ, ಮಂಡಳ ಪಂಚಾಯತಿ ಒಂದ್ ಮೀಟಿಂಗ್ ಸಭೆ ಕರೆದ ಆ ಗುಡ್ಯಾಳ ಮಂದಿ ಕೇಳ್ರಿ ಬೇಕಾದ್ರೆ. ಗುಡ್ಯಾಳದ ಗುಡ್ಯಾಳ, ರಾಯನಾಡ, ಹಾ ಗಂಗ್ಯಾಳ, ಅಲ್ಲಿ ನಿಮ್ ಜನಕ್ಕೆ ಕೇಳ್ರಿ, ಹೇಳ್ತಾರೆ ನಿಮ್ಗೆ. ನಾವು ಶಾಪಿಸ್ತೀರಪ್ಪ ನಿಮ್ಗಂತ ಖುಲ್ಲಾ ಹೇಳ್ತಾರ ಅವ್ರು. ಹಾ, ಈ ಟೈಪ್ ಯಾಕೆ ಮಾತಾಡ್ತೀರಿ? ಹಾ, ಹಿಂದೆ ನಿಮ್ಮ ನಿಮ್ಮ ಅಪ್ಪ ಚಂದ್ರಕಾಂತ್ ಬೆಲ್ಲದ ಹಂಗಿದ್ದ ಇದ್ದಿದ್ದಿಲ್ಲ, ಜಾತ್ಯತೀತ ಲೀಡರ್ ಅವರು. ಹಾ, ಅವ್ರ ಕೆನೋಸ್ ಒಳಗೆ ನಾನು, ಎಚ್ ಐ ಚಾವೂಸ್, ನಿಮ್ಮ ಧಾರವಾಡ ಮಾಜಿ ಮೇಯರ್ I M Nadaf ಅವರು ಎಲ್ಲ ಕೆನೋಸ್ ಮಾಡಿವು. ಮುಸ್ಲಿಂ ಪ ಏರಿಯಾ ಒಳಗೆ ಕೆನೋಸ್ ಹೋದಾಗ, ಏ ಬಾಬಾ ಸಾಬ್ ಜರ ಕುರಾನ್ ತಿಲಾವತ್ ಸಾತ್ ಈ ತಿಲಾವತ್ ಸಾತ್ ಶುರು ಕರೋ ಪ್ರಚಾರ, ಕುರಾನ್ ತಿಲಾವತ್ಗೆ ಸಾತ್ ಶುರು ಕರೋ ಅಂತ ಹೇಳಿದ್ದು ಬಹಳಷ್ಟು ಉದಾಹರಣೆ ಅದಾವು. ಇದು ನಿಮ್ಗೆ ಗೊತ್ತಿಲ್ಲ. ನೀವು ಯಾರ್ದಾರ ಮಾತು ಕೇಳಿ ಅಸೂಯೆ ಮಾಡಕ್ ಹೋಗ್ಬೇಡ್ರಿ. ಹಾ, ಇದನ್ನ ನಾವು thanks ಹೇಳ್ಬೇಕು ನಾಗರಾಜ್ ಗೌರಿ ಅವ್ರಿಗೆ, ಧನ್ಯವಾದ ಅರ್ಪಿಸ್ಬೇಕು. ಅವ್ರ ಮಾಜಿ ಕಾರ್ಪೊರೇಟರ್ ಇಷ್ಟು ಬೃಹತ್ವಾದ ಹದಿನಾಲ್ಕು ಕೋಟಿ ರೂಪಾಯಿ ಅವ್ರದ್ದು ಒಂದು ಬಜೆಟ್ ನಲ್ಲಿ ಒಂದು ಇದು ಕಾಮಗಾರಿ ಚಾಲೂ ಮಾಡ್ತಾರಂತಂದ್ರೆ ನಮಗೊಂದು Hubli ಧಾರವಾಡ ಹೆಮ್ಮೆ.
ಅವ್ರು ಎಷ್ಟು ಮನವೊಲಿಸಿರ್ಬೇಕು ಸತೀಶ್ ಜಾರಕಿಹೊಳಿ ಮಿನಿಸ್ಟರ್ದು. ಹಾ, ಅದು ಬಜೆಟ್ ತರಬೇಕಾದ್ರೆ ಸಂತೋಷ್ ಲಾಡ್ ಅವ್ರದ್ದು ಮನೆ ಎಷ್ಟು ಮನೋ ಮನೆ ಒಲಿಸಿರ್ಬೇಕು. ಇವೆಲ್ಲ ತಿಳ್ಕೊಂಡು ಮಾತಾಡ್ರಿ. ಹಾ, ಸರ್ಕಾರಿ ಕಾರ್ಯ ಯಾವಾಗಲೂ ಕಾರ್ಯಕ್ರಮ ಆಗಲಿ ಇವೆಲ್ಲ ಅದಕ್ಕೆ ಅಪಾದ ಹೊರಿಸ್ಬೇಡ್ರಿ. ಖುಷಿ ಪಡುದು, ಸಂತೋಷ ಪಡುದು. ಆಕ್ಚುಲಿ ನೀವು ಹೇಳ್ಬೇಕಾದ್ರೆ ನಿಮ್ಗೆ ಅರವಿಂದ್ ಬೆಲ್ಲದವರೇ, ನೀವು ನಾಗರಾಜ್ ಗೌರಿ ಗೌರಿ ಅವ್ರಿಗೆ ಫೋನ್ ಮಾಡಿ thanks ಹೇಳ್ಬೇಕು. Thanks ಪಾಗ ನಾಗರಾಜ ಹಿಂಗ್ ಮಾಡಿ ಚಲೋ ಆತಂತೆ ಹೇಳ್ಬೇಕು ನೀವು ಆಕ್ಚುಲಿ. ಯಾಕಂದ್ರೆ ಹದಿನಾಲ್ಕು ಕೋಟಿ ರೂಪಾಯಿ, ಹದಿನಾಲ್ಕು ಲಕ್ಷ ಅಲ್ಲ, ಹದಿನಾಲ್ಕು ಕೋಟಿ ರೂಪಾಯಿ. ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡಿ, ಸರಿ ಅನ್ಸೋದಿಲ್ಲ. ಯಾಕಂದ್ರೆ ಬಹಳ ನೀವು ನೀವು ಮಾಡೋದು ಕೆಲಸ ಇದು. ತಗ್ಗು ದಿನ್ನೆ ಒಳಚರಂಡಿ ಓಪನ್ ಆಗಿ ಹರಿದಾಡ್ತಾ ಇದ್ದು ರೋಡ್ನಲ್ಲಿ ಬಹಳಷ್ಟು ಚಪ್ಪಳಿಸಿ ಆಟಾಡಿದ್ವು. ಏನ್ ಮಾಡಿದ್ರಿ ನೀವು? ಅಚ್ಚಾ, ನೀವು ಶಾಸಕರಾಗಿ ಏನ್ ಮಾಡಿದ್ರಿಪ್ಪ? ಪಶ್ಚಿಮ ಭಾಗದ ಶಾಸಕರಾಗಿ ವಿರೋಧ ಪಕ್ಷ ಉಪನಾಯಕರಿದ್ದೀರಿ ಆಗಿರಿ. ನೀವೀಗ ಬೇಕಾದಂಗೆ ಬಜೆಟ್ ಸಿಗ್ತದ ನಿಮ್ಗೆ. ಆನಂದರ್ನಾಗ ಏನ್ ಮಾಡ್ರಿ? ಆನಂದರ್ ರೋಡ್ ಏನ್ ಮಾಡಿದ್ರಿ? ನಿಮ್ ಕಾನ್ಸ್ಟಿಟ್ಯೂನ್ ಒಳಗೆ ಯಾವ ಸರಿಯಾಗಿ ಕೆಲಸ ಮಾಡ್ರಿ? ಆನಂದರ್ ಒಳಗೆ ಕೆಲಸ ಮಾಡ್ರಿ ನೀವು, ಮಂಜುನಾಥ್ ನಗರ ಒಳಗೆ ಆ ರೋಡ್ ಮಾಡ್ರಿ. ಆರು ತಿಂಗಳಿಗೊಮ್ಮೆ ರೋಡ್ ಅದ್ ಕಡಿತಾ ಇದ್ದಾರೆ, ಒಳಚರಂಡಿ ಸೋರ್ತಾ ಇದೆ. ನಾ ಫೋಟೋ ತೆಗಿಸಿ ಮೊನ್ನೆ ಪೇಪರ್ನಾಗ ಹಾಕ್ತೇನೆ, ಅದು ನಿಮ್ಗೆ ಗೊತ್ತೈತಲ್ಲೋ ಪೇಪರ್ನಾಗ ಆಗಿದ್ದು. ಆ ಮಂಜುನಾಥ್ ನಗರ ರೋಡ್ ಮಾಡಿರಿ ನೀವು. ಹಾ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ ನೀವು? ಕಳಪೆ ಕಾಮಗಾರಿಗೆ ಅದನ್ನ ಒತ್ತು ಕೊಡ್ತಾ ಇಲ್ಲ. ಯಾರು ಕಳಪೆ ಕಾಮಗಾರಿ, ಎಷ್ಟು ಕಳಪೆ ಕಾಮ್ ಭರತ್ ಕಾ ಆಕಾರದ ಕಳಪೆ ಕಾಮಗಾರಿ ನಡೆದ Hubli ಧಾರವಾಡ ಒಳಗೆ, ಇದ್ರ ಜವಾಬ್ದಾರಿ ಯಾರು? ಹಾ, ಇದ್ರ ಕಾಮಗಾರಿ ಯಾರು ಕೊಟ್ರಿ? ಗುತ್ತಿಗೆದಾರರು, ಗುತ್ತಿಗೆದಾರ ಯಾರು ಅವರು? ಆ ಹೊಣೆಗಾರ ಯಾರು? ಇದರದ ರೊಕ್ಕದ ಬಜೆಟ್ ಏನು? ಇದು ಯಾರು ಹೇಳೋರು ಕೇಳೋರು ಯಾರಿಲ್ವಾ? ಈಗ ನಾನೇ ನಿಮ್ಗೆ ನಾವೊಂದು ಹತ್ತು ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಹಚ್ಚಿ ನೀವು ನಿಮ್ಮ ಕಾಮಗಾರಿದ ಒಂದು ಶ್ವೇತ ಪತ್ರಕ್ಕೆ ಕೊಡಂತ ಕೇಳ್ತೀನಿ, ಕೊಡ್ತೀರಿ? ಉತ್ತರ ಕೊಡ್ತೀರಿ ನೀವು? ನನಗೆ ಶ್ವೇತ ಪತ್ರ ಬೇಕು ನಿಮ್ಮ ಕಾಮಗಾರಿದು, ಏನೇನು ಮಾಡ್ರಿ ಅನ್ನೋದು ನೀವು ಹೇಳ್ಬೇಡ್ರಿಪ್ಪ. ಈಗ ಎಲ್ಲ ಈಗೆಲ್ಲ ಅಪವಾದ ಹೊರಿಸ್ಬೇಡ್ರಿ, ಮಂದಿಗೆ ತಲೆ ಕೆಡಿಸ್ಬೇಡ್ರಿ. ನೀವು ಬಿಜೆಪಿ ಮಂದಿನ ಕಾರ್ಯಕರ್ತನ ತಲೆ ಕೆಡಿಸಿ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ಸಾಕತ್ತೀರಿ. ಈ ಸರಿಯಾದ ಕ್ರಮವಲ್ಲ. ಎಲ್ಲ thanks ಹೇಳ್ಬೇಕು ಈ ಕೆಲ್ಸಕ್ಕೆ. ಮೊದಲೇ ಕೆಲಸ ಆಮೆ ವೇಗದಲ್ಲಿ ನಡೆದಾವು, ಅಂಥದ್ರೊಳಗೆ ಇದು ಈ ಹದಿನಾಲ್ಕು ಕೋಟಿ ರೂಪಾಯಿ ಕೆಲಸ ಆಯ್ತದ್ಮೇಲೆ ಅವ್ರಿಗೆ thanks ಹೇಳ್ಬೇಕು, ಧನ್ಯವಾದ ಅರ್ಪಿಸ್ಬೇಕು. ಏನ್ ಬ್ಯಾಡ ಅಂತ ಹೇಳಿದ್ರೆ ನಿಮ್ ಪ್ರತ್ಯೇಕ ನೀವು ಆರಾಮಿರಿ, ಕೆಲಸ ನಡೀತಾ ಇದ್ದಾವೆ, ನಿಮ್ ಕಾನ್ಸ್ಟಿಟ್ಯೂಟ್ ನಡೀತಾ ಇದ್ದಾವೆ. ಅರವಿಂದ್ ಬೆಲ್ಲದವರೇ ತಿಳ್ಕೊರಿ. ಹಾ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ನಾನು ಒಬ್ಬ ಸೀನಿಯರ್ ಲೀಡರ್, ನಿಮ್ಗಿಂತ ಸೀನಿಯರ್ ಇದೀನಿ ನಾನು. ಉತ್ತರ ಕರ್ನಾಟಕದ ಹುಲಿ ಅಂತಾರ ನನಗೆ. ಹಾ, ಹೋಗ ರಾಮದುರ್ಗ, ಕಡ್ಕೋಳ, ಚಂದರ್ಗಿ, ಬೈಲಹೊಂಗಲ, ಶೋರೇಬಾನ್, ಶಿರೋಳ್ ಅಲ್ಲೆಲ್ಲ ಕೇಳ್ರಿ, ಅಲ್ಲೆಲ್ಲ ಸಂಘಟನೆ ಅಂತಂದು ಬೈಲಹೊಂಗಲ ಹೋಗಿ ಕೇಳ್ರಿ, I M Torgal ಅಂತ ಹೇಳಿದ್ರೆ. ದಯವಿಟ್ಟು ಹಂಗೆ ಹೇಳಕ್ ಹೋಗ್ಬೇಡ್ರಿ ಇನ್ನೊಂದ್ಸಲ. ಏನಪ್ಪ ನನ್ನ ಮನ್ಸಿಗೆ ನೋವಾತು, ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಇಷ್ಟಕ್ಕೆ ಮುಗಿಸ್ರಿ ಇದನ್ನು. ಕಾಮಗಾರಿ ಸಹಾಯ ನೀಡ್ಲಿ, ಕಾಮಗಾರಿ ಒಳ್ಳೇದಕ್ಕಾಗ್ಲಿ. ಏನ್ರಪ್ಪ ನಮ್ಮ ಇನ್ನೂ ನಾಗರಾಜ್ ಗೌರಿಯವರಿಗೆ ದೇವರ ಇನ್ನೂ ಇಂಥ ಹದಿನಾಲ್ಕು ಕೋಟಿ ಇಪ್ಪತ್ತೆಂಟು ಕೋಟಿ ಕಾಮಗಾರಿ ಮಾಡಲು ಅವ್ರಿಗೆ ಅನುಕೂಲ ಮಾಡಿಕೊಳ್ತಿಲ್ಲ ಆ ಭಗವಂತನಲ್ಲಿ ಪ್ರಾರ್ಥಿಸಿ ನಾವೊಂದು ಎರಡು ನಿಮ್ಮ ಮಾತು ಮುಗಿಸ್ತೀವಿ.
ಸರ್, ಈಗ ಅರವಿಂದ್ ಬೆಲ್ಲದವ್ರು ಈ ರೀತಿ.